ಹಳ್ಳಿ ಸೊಗಡಿನ ರೈತರ ಮನೆಯಲ್ಲಿ ಮಾಡ್ತಕ್ಕಂತಹ ಸಾಂಪ್ರದಾಯಿಕ ಶೈಲಿಯ ರಾಗಿ ಮುದ್ದೆ ಮತ್ತು ಚಕ್ಕೋತ್ನೆ ಸೊಪ್ಪು ಹುರುಳಿಕಾಳು ಸಾಂಬಾರು ಮಾಡೋ ರೆಸಿಪಿಗಳನ್ನು ನಿಮಗೆ ತೋರಿಸ್ತಿದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: 350 ml ಲೋಟದಲ್ಲಿ ಒಂದು ಲೋಟ ಹುರುಳಿಕಾಳು, ಚಕ್ಕೋತ್ನೆ ಸೊಪ್ಪು 2 ಕಟ್ ತೊಗೊಂಡಿದ್ದೀನಿ, ಟೊಮೆಟೊ 2, ಹಸಿ ಕೊಬ್ಬರಿ, ಹುಣಸೆಹಣ್ಣು 1.5 ಇಂಚು, ಬಹು ಉಪಯೋಗಿ ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ ಸಾಸಿವೆ, ರಾಗಿ ಮುದ್ದೆಗೆ 350 ml ಲೋಟದಲ್ಲಿ ಒಂದು ಲೋಟ ರಾಗಿ ಹಿಟ್ಟು. ಮೊದಲು ಒಂದು ಲೋಟ ಹುರುಳಿಕಾಳು ತಗೊಂಡು ಆರಿಸಿ ಕ್ಲೀನ್ ಮಾಡಿ ಕುಕ್ಕರ್ನಲ್ಲಿ ಹಾಕಿ ತೊಳೆದು ನೀರು ಬಗ್ಗಿಸಿ, ನೀರು ಈ ಥರ ಸ್ವಲ್ಪ ಜಾಸ್ತಿನೇ ಹಾಕಿ ಕುಕ್ಕರ್ ಮುಚ್ಚಿ 3 ವಿಷಲ್ ಕೂಗ್ಸಕ್ಕಿಡ್ತಿದ್ದೀನಿ. ಈಗ ಚಕ್ಕೊತ್ತನೆ ಸೊಪ್ಪನ್ನು ಬಿಡಿಸ್ಕೊಳ್ಳೋಣ. ಒಂದು ಪೇಪರ್ ಅಥವಾ ಒಂದು ಬಟ್ಟೆ ಹಾಕ್ಕೊಂಡು ಈ ಥರ ಚಕ್ಕೊತ್ತನೆ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಈ ಕಡ್ಡಿ ಎಳೆದಿದೆ, ಅದಕ್ಕೆ ಇಷ್ಟುದ್ದ ಮುರಿತಾ ಇದ್ದೀನಿ. ಎಳೆದಿರೋ ಕಡ್ಡಿಗಳನ್ನು ಹಾಕ್ಕೋಬೇಕು, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದೇ ಥರ 2 ಕಟ್ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅಗಲನೆ ಪಾತ್ರೆ ತಗೊಂಡು ಈ ಬಿಡಿಸಿದ ಸೊಪ್ಪನ್ನು ಹಾಕಿ ಅದಕ್ಕೆ ತುಂಬ ನೀರು ಹಾಕಿ 2 ಸಾರಿ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರು 3 ವಿಷಲ್ ಕೂಗಿ ಆರಿದೆ. ಕುಕ್ಕರ್ ತೆಗೆದಿದ್ದೀನಿ. ನೋಡಿ, ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಈ ಥರ ಕಟ್ಬಿಟ್ಕೊಂಡಿದೆ. ಈಗ ತೊಳೆದ ಸೊಪ್ಪನ್ನು ಈ ಥರ ಹಿಂಡಿ ಕುಕ್ಕರ್ಗೆ ಹಾಕಿ 2 ಟೊಮೆಟೊ ಕಟ್ ಮಾಡಿ ಹುಳ ಇದೆಯೋ ಇಲ್ವೋ ನೋಡಿ ಪರೀಕ್ಷೆ ಮಾಡಿ ಕುಕ್ಕರ್ನಲ್ಲಿಟ್ಟು ಕುಕ್ಕರ್ ಮುಚ್ಚಿ 2 ವಿಷಲ್ ಕೂಗ್ಸಕ್ಕೆ ಇಡ್ತಿದ್ದೀನಿ. ಇಟ್ಕೊಂಡು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಕುಕ್ಕರ್ 2 ವಿಷಲ್ ಕೂಗಿ ಆರಿದೆ, ತೆಗೀತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಜಾಲರದಿಂದ ಟೊಮೆಟೊ ಸೊಪ್ಪು ಎಲ್ಲ ತಗೊಂಡು ತಟ್ಟೆಗೆ ಹಾಕಿ, ಸೊಪ್ಪಿನ ಜೊತೆಯಲ್ಲಿ ಸ್ವಲ್ಪ ಹುರುಳಿಕಾಳು ಅಂಟ್ಕೊಂಡು ಬಂದಿರುತ್ತೆ. ಹುರುಳಿಕಾಳು ಬಂದರೆ ಪರವಾಗಿಲ್ಲ, ಸಾಂಬಾರು ಚೆನ್ನಾಗಿರುತ್ತೆ. ಎಲ್ಲ ತೆಗೆದು ಆರಕ್ಕಿಟ್ಟಿದ್ದೀನಿ. ಈಗ ಸಾಂಬಾರು ಮಾಡೋ ಪಾತ್ರೆ ತಗೊಂಡು ಕುಕ್ಕರಲ್ಲಿರೋ ಹುರುಳಿಕಾಳು ನೀರೆಲ್ಲ ಹುರುಳಿಕಾಳು ಸಮೇತ ಸಾಂಬಾರು ಪಾತ್ರೆಗೆ ಹಾಕಿ, ಹಾಕಿದ ಮೇಲೆ ಮಿಕ್ಸಿ ಸಾರು ತಗೊಂಡು ತುರಿದ ಕೊಬ್ಬರಿ ಎಲ್ಲ ಹಾಕಿ, ತಗೊಂಡು 1.5 ಇಂಚ್ ಹುಣಸೆ ಹಣ್ಣು ಹಾಕಿ, ಬಹು ಉಪಯೋಗಿ ಮೆಣಸಿನ ಪುಡಿ 3 ಸ್ಪೂನ್ ತುಂಬ ಹಾಕ್ಕೊಂಡಿದ್ದೀನಿ. ನೀವು ಮಾಡೋವಾಗ ಖಾರಕ್ಕೆ ತಕ್ಕಂತೆ ಹಾಕ್ಕೋಬೇಕು. ನಾನು ಈ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ. ಹಳ್ಳಿನಲ್ಲಿ ರೈತರು ಈರುಳ್ಳಿ ತಗೊಂಡು ಒಲೆನಲ್ಲಿ ಸುಟ್ಟು ಸಾಂಬಾರು ರುಬ್ಬೋವಾಗ ಸೇರಿಸ್ತಾರೆ. ಸಾಂಬಾರಿಗೆ ರುಬ್ಬೋವಾಗ ಸುಟ್ಟು ಈರುಳ್ಳಿ ಸೇರಿಸಿದ್ರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಸುಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ನುಣ್ಣಗೆ ರುಬ್ಬಿದೆ. ಎಲ್ಲ ಸಾಂಬಾರು ಪಾತ್ರೆಗೆ ಹಾಕಿದ್ದೀನಿ. ಅದೇ ಮಿಕ್ಸಿ ಸಾರಿಗೆ ಟೊಮೆಟೊ, ಬೆಂದ ಚಕ್ಕೊತ್ನೆ ಸೊಪ್ಪು ಹಾಕಿ 3-4 ಸಾರಿ ವೈಪ್ ಮಾಡಿ ನೋಡಿ, ಈ ಥರ ಒಡೊಡ್ಕಾಗಿ ರುಬ್ಬಿ ಸಾಂಬಾರು ಜೊತೆಗೆ ಸೇರಿಸ್ಕೊಳ್ಳಿ. ಉಳಿದ ಸೊಪ್ಪನ್ನೆಲ್ಲ ಕೂಡ ಇದೇ ಥರ ರುಬ್ಬಿ ಸಾಂಬಾರು ಪಾತ್ರೆಗೆ ಹಾಕಿ ಮಿಕ್ಸಿ ಸಾರು ತೊಳೆದು ಆ ನೀರನ್ನು ಸಾಂಬಾರು ಪಾತ್ರೆಗೆ ಹಾಕಿ ಎಲ್ಲ ಒಂದು ಸಾರಿ ಚೆನ್ನಾಗಿ ಕಲಕಿ ಸ್ಟವ್ ಮೇಲಿಟ್ಟು ಸ್ಟವ್ ಅಂಟಿಸಿ. ನೋಡಿ, ತುಂಬ ಗಟ್ಟಿ ಇದೆ. ಕುದಿಯೋಕ್ಕೆ ಸ್ವಲ್ಪ ನೀರಾಗಿರಬೇಕಾಗತ್ತೆ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಕುದ್ರೆ ಹದವಾಗಿ ಬರುತ್ತೆ. ಹಳ್ಳೀಲಿ ಈ ಸಾಂಬಾರು ತಿಂದರೆ ಹುರುಳಿಕಾಳು ತಿಂದಾಗ ಕುದುರೆ ಎಷ್ಟು ಚೆನ್ನಾಗಿ ಓಡುತ್ತೆ, ಟಕು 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 ಅಂತ, ಆ ರೀತಿ ಶಕ್ತಿ ಬರುತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿ ಹುರುಳಿ ಕುದುರೆ ತಿನ್ನಿಸ್ತಾರೆ. ಹಾಗೆ ನಾವು ಕೂಡ ಈ ಹುರುಳಿ ಕಾಳನ್ನು ತಿಂದರೆ ಮೂಳೆಗಳಿಗೆ ತುಂಬ ಚೆನ್ನಾಗಿ ಶಕ್ತಿ ಬರುತ್ತೆ ಅಂತ ಹೇಳಿ ನಂಬಿಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯಕ್ಕಿಟ್ಟಿದ್ದೀನಿ. ಈಗ ಇನ್ನೊಂದು ಕಡೆ ಸ್ಟವ್ ಅಂಟಿಸಿ ರಾಗಿ ಮುದ್ದೆಗೆ ಇಡ್ತಾ ಇದ್ದೀನಿ. ಮುದ್ದೆಗೆ ಒಂದು ಪಾತ್ರೆ ತಗೊಂಡು ರಾಗಿ ಹಿಟ್ಟು ತಗೊಂಡು ಲೋಟದಿಂದ 2 ಕಾಲ್ಗಿಂತ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ನಿಖರವಾದ ಅಳತೆಯಿಂದ ಹಳ್ಳಿ ಸ್ಟೈಲ್ ರಾಗಿ ಮುದ್ದೆ ಮಾಡೋದನ್ನು ತೋರಿಸಿದ್ದೀನಿ. ರಾಗಿ ಹಿಟ್ಟು ಒಂದು ಲೋಟ ತಗೊಂಡು ಜರಡಿ ಆಡಿಸಿ ಇಟ್ಕೊಳ್ಳೋಣ. ನೋಡಿ, ಮುದ್ದೆ ನೀರು ಕುದೀತಾ ಇದೆ. ಅದಕ್ಕೆ ನಾನಿಷ್ಟು ಅನ್ನ ಸೇರಿಸ್ತಾ ಇದ್ದೀನಿ. ಅನ್ನ ಸೇರಿಸಿದ್ರೆ ಮುದ್ದೆ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಹಳ್ಳಿನಲ್ಲಿ ಅಕ್ಕಿ ನುಚ್ಚಿರುತ್ತೆ, ಬೇಕಾದರೆ ಅಕ್ಕಿ ನುಚ್ಚು ಹಾಕ್ತಾರೆ. ನೋಡಿ, ಅನ್ನ ಹಾಕಿದ ಮೇಲೆ ಚೆನ್ನಾಗಿ ಕುದೀತಾ ಇದೆ. ಜರಡಿ ಹಿಡಿದು ರಾಗಿ ಹಿಟ್ಟು ಹಾಕಿ ಕೋಲ್ನಿಂದ ಈ ಥರ ಹರಡಿ ಮೀಡಿಯಂ ಫ್ಲೇಮ್ನಲ್ಲಿ 9 ನಿಮಿಷ ಕುದಿಯಕ್ಕೆ ಬಿಡಬೇಕು. ಸಾಂಬಾರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿ 10 ನಿಮಿಷ ಆಗಿದೆ. ಒಂದು ಬಟ್ಲಲ್ಲಿ ಹಾಕಿ ದೇವ್ರಿಗೆ ತೋರಿಸ್ಕೊಂಡು ಬರ್ತೀನಿ. ದೇವ್ರಿಗೆ ತೋರಿಸ್ಕೊಂಡು ಬಂದಿರೋದನ್ನ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಪಾತ್ರೆಗೆ ಹಾಕಿದ್ಮೇಲೆ 2 ಸ್ಪೂನ್ನಷ್ಟು ಸಾಂಬಾರು ಹಾಕಿ ಆರಿಸಿ ರುಚಿ ನೋಡಿದೆ. ಎಲ್ಲ ಸರಿಯಾಗಿದೆ, ಉಪ್ಪು ಖಾರ ಹದವಾಗಿದೆ. ನೀವು ಮಾಡೋವಾಗ ಈ ಥರ ರುಚಿ ನೋಡಿ. ಉಪ್ಪು ಖಾರ ಕಡಿಮೆ ಇದ್ದರೆ ಉಪ್ಪು ಖಾರ ಹಾಕಿ ಸರಿ ಮಾಡಿ. ನೋಡಿ, ಒಗ್ಗರಣೆ ಮಾಡಿ ಹಾಕ್ತಿದ್ದೀನಿ. ಈಗ ಇನ್ನೂ 5 ನಿಮಿಷ ಕುದ್ದಿದೆ. ಒಟ್ಟು ನಾನು 15 ನಿಮಿಷ ಕುದಿಸಿದ್ದೀನಿ. ನೀವು ನೋಡ್ಕೊಂಡು ಈ ಥರ ಕುದಿಸ್ಕೊಳ್ಳಿ. ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಸಾಂಬಾರು ರೆಡಿ. ಈಗ ಈ ಕಡೆ ರಾಗಿ ಹಿಟ್ಟಾಕಿ 9 ನಿಮಿಷ ಆಗಿದೆ. ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಕೋಲ್ನಿಂದ ನಿಧಾನಕ್ಕೆ ಈ ಥರ ತೊಳಸ್ಕೋಬೇಕು. ನಾನು ಇಕ್ಕಳದಲ್ಲಿ ಪಾತ್ರೆ ಹಿಡ್ಕೊಂಡು ತೊಳಸ್ತಿದ್ದೀನಿ. ಹಳ್ಳೀಲಿ ಕವೆ ಕೋಲಿರುತ್ತೆ, ಕವೆ ಕೋಲಲ್ಲಿ ಹಿಡ್ಕೊಂಡು ತೊಳಸ್ತಾರೆ. ಎಲ್ಲ ತೊಳಸಿದ ಮೇಲೆ ಒಂದು ಸೈಡಿಗೆ ಮಾಡಿ ನೀರು ಚುಮುಕ್ಸಿ, ಇನ್ನೊಂದು ಕಡೆನೂ ಅದೇ ಥರ ಸೈಡಿಗೆ ಮಾಡಿಕೊಂಡು ಆ ಕಡೆನೂ ನೀರು ಚುಮುಕ್ಸಿ, ಒಂದು ಚಮಚದಿಂದ ಹಿಟ್ಟಿನ ಕೋಲ್ನಲ್ಲಿರೋ ಹಿಟ್ಟನ್ನೆಲ್ಲ ಕೆರೆದು ಕ್ಲೀನ್ ಮಾಡಿ, ಸೈಡಲ್ಲಿರೋ ಹಿಟ್ಟನ್ನು ಕೈಯಿಂದ ಅಥವಾ ಸ್ಪೂನಿಂದ ಎಲ್ಲ ಕೆರೆದು ಪಾತ್ರೆಗೆ ಹಾಕಿ, ಬೇಕಾದರೆ ಮೇಲೆ ಸ್ವಲ್ಪ ನೀರು ಚುಮುಕ್ಸಿ ಪ್ಲೇಟ್ ಮುಚ್ಚಿ ಹಾಗೆ ಲೋ ಫ್ಲೇಮ್ನಲ್ಲಿ 30 ಸೆಕೆಂಡ್ ಬಿಟ್ಟರೆ ಹಳ್ಳಿ ಸ್ಟೈಲ್ ರಾಗಿ ಹಿಟ್ಟು ರೆಡಿ. ಈಗ ತಟ್ಟೆ ಹಾಕ್ಕೊಂಡಿದ್ದೀವಿ. ಬಿಸಿ ಬಿಸಿ ಮುದ್ದೆ ಕಟ್ಕೊಳ್ಳೋಣ.
ಈಗ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಹಿಟ್ಟಿನ ಪಾತ್ರೆ ಮೇಲೆ ಮುಚ್ಚಿರೋ ಪ್ಲೇಟ್ ತೆಗೆದು ಇಟ್ಕೊಳ್ಳಿ. ಆ ಪ್ಲೇಟಲ್ಲಿ ನೀರಿದ್ದರೆ ಪರವಾಗಿಲ್ಲ, ಇಲ್ದಿರ ಇದ್ದರೆ ಸ್ವಲ್ಪ ನೀರು ಚುಮುಕ್ಸಿ. ಸ್ಪೂನಿನ ಸಹಾಯದಿಂದ ಹಿಟ್ಟನ್ನು ತೆಗೆದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟಲ್ಲೇನೂ ಗುರುಣೆ ಬಂದಿಲ್ಲ, ತುಂಬ ಚೆನ್ನಾಗಿದೆ. ಕೈಯನ್ನು ನೀರಲ್ಲಿ ಅದ್ಕೊಳ್ಳಿ. ಹಿಟ್ಟು ಬಿಸಿ ಇರುತ್ತೆ, ಕೈ ತಡೀಬೇಕು. ಹಾಗೆ ಬಿಸಿ ಬಿಸಿಯಾಗಿ ಅಮ್ಕಿ ನೋಡಿ, ಈ ಥರ ಗುಂಡಿಗೆ ಮುದ್ದೆ ಕಟ್ಕೊಳ್ಳಿ. ನಾನು ಮಾಡಿರೋ ಹಿಟ್ಟಿಂದ ನಾನು 3 ಮುದ್ದೆ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇರೋದಕ್ಕೆ ಸ್ವಲ್ಪ ನೀರು ಚುಮುಕ್ಸಿ, ಸ್ವಲ್ಪ ಗಟ್ಟಿ ಇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಕೆಲವರು ತಿಂತಾರೆ, ಕೆಲವರು ಬಿಸಾಕ್ತಾರೆ. ನೀವು ನೋಡಿ, ನಾನು ಇದನ್ನೆಲ್ಲ ಕೆರೆದು ಸಾಂಬಾರು ಜೊತೆಯಲ್ಲಿ ಇದನ್ನು ಅದ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ತಟ್ಟೆಯಲ್ಲಿ ಹಾಕಿದ್ದೀನಿ. ನೋಡಿ, ರಾಗಿ ಮುದ್ದೆ, ಚಕ್ಕೋತ್ನೆ ಸೊಪ್ಪು, ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಮುದ್ದೆ ಮೇಲೆ ತುಪ್ಪ ಹಾಕಿ ಅದ್ಕೊಂಡು ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಮುದ್ದೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಹದವಾಗಿ ಬಂದಿದೆ, ಎಲ್ಲೋ ಗುರುಣೆ ಇಲ್ಲ. ಈ ಥರ ಪರ್ಫೆಕ್ಟ್ ಅಳತೆಯಿಂದ ನೀರು ಹಾಕಿ ಮುದ್ದೆ ಮಾಡಿದ್ರೆ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮುದ್ದೆ ಸಾಂಬಾರು ಮಾಡಿ ನೀವು ತಿನ್ನಿ, ಎಲ್ರಿಗೂ ಕೊಡಿ. ರೆಸಿಪಿ ಟ್ರೈ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.